Big screen studio ಅಕಾಡೆಮಿಯಲ್ಲಿ ಮಲ್ಟಿಮೀಡಿಯಾ ಕೋರ್ಸ್ಗಳನ್ನು ಆನ್ಲೈನ್ ಮತ್ತು ಆಫ್ಲೈನ್ ಮೂಲಕ ಕಲಿಯಿರಿ. ಶೇಕಡ ನೂರರಷ್ಟು ಉದ್ಯೋಗ ಮತ್ತು ಪ್ರಮಾಣಪತ್ರ ಪ್ರವೇಶ ಪ್ರಾರಂಭವಾಗಿದೆ. ಈಗಲೇ ಕರೆ ಮಾಡಿ.
ನೋಡಿರ್ತೀರಾ, ದರ್ಶನ್ ಅಭಿಮಾನಿಗಳು ಒಂದಿಷ್ಟು ಬೇಜಾರಾಗುತ್ತೆ, ಏನ್ ಹೇಳ್ತೀರಾ ಇದ್ರ ಬಗ್ಗೆ ಅಂತ?
<clears throat> ನಾನು ಒಬ್ಬ ಡಿ ಬಾಸ್ ಅಭಿಮಾನಿಯಾಗಿ ತುಂಬಾ ಬೇಜಾರಾಯಿತು. ಈ ಮುಖಾಂತರ ಮಾತಾಡೋದು ಸರಿಯಲ್ಲ, ಬಟ್ ಯಾರಿಗೂ ತೇಜೋವಧೆ ಮಾಡೋ ಅಂಥದ್ದು ಮಾತಾಡೋ ಅಂಥದ್ದಲ್ಲ ಇದು. ಬಟ್ ತುಂಬಾ ಬೇಸರದ ಸಂಗತಿ. ಇದರಿಂದ ಏನು ಯಾರಿಗೆ ನಷ್ಟ ಅಂದರೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ ನಷ್ಟ ಆಗ್ಬೋದು ಅಲ್ವಾ? ಅವರು ತಪ್ಪು ಮಾಡಲಿ ಮಾಡದೇ ಹೋಗಲಿ, ಬಟ್ ಕನ್ನಡ ಇಂಡಸ್ಟ್ರಿಗೆ ಅಲ್ವಾ ನಷ್ಟ. ಅವ್ರ ಅಭಿಮಾನಿಗಳಿಗೂ ತುಂಬಾ ಬೇಜಾರಾಯಿತು. ಯಾಕೆಂದರೆ ಒಂದು ಸಾಂಗ್ ರಿಲೀಸ್ ಇತ್ತು, ಆ ಟೈಮಲ್ಲಿ ಅವರು ಹೋಗಿ ಮುಡಿಯೆಲ್ಲ ಕೊಟ್ಟು ಬಂದು ಸಾಂಗ್ ರಿಲೀಸ್ ಡೇಟ್ ಅನೌನ್ಸ್ಮೆಂಟ್ ಆಗಿ ನಾಳೆನೇ ಅಂತ ಟೈಮಲ್ಲಿ ಬಂದು ವಾರೆಂಟ್ ಅರೆ ಅರೆಸ್ಟ್ ಮಾಡ್ತಾರೆ ಅಂದರೆ ತುಂಬಾ ಬೇಜಾರಾಯಿತು ನನಗೆ. ಇದಕ್ಕಿಂತ ದುಃಖದ ವಿಚಾರ ಮತ್ತೊಂದಿಲ್ಲ. ಬಟ್ ಇನ್ ಇನ್ನೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ಒಬ್ಬ ಮನುಷ್ಯ ಕೆಳಗಡೆ ಬಿದ್ದ ಅಂದರೆ ಎಷ್ಟು ಜನ ತೇಜೋವಧೆ ಮಾಡ್ತಾರೆ ಅಂದರೆ ಈ ಅಪ್ಪನಿಗೆ ಎಷ್ಟು ಜನ ವಿರೋಧಿಗಳಿದ್ದಾರೆ ಅನ್ನೋದೇ ನನಗೆ ಗೊತ್ತಾಯ್ತಿಲ್ಲ. ಬಟ್ ನಾನು ಸ್ಟೇಟ್ ಗೌರ್ಮೆಂಟಿಗೆ ಒಂದೇ ಒಂದು ಡೈರೆಕ್ಟಾಗಿ ನಾನು ಕ್ವಶನ್ ಕೇಳ್ತೀನಿ, ಇವ್ರ ವಿಚಾರದಲ್ಲಿ ಮಾತ್ರ ಜಾಮೀನು ರದ್ದು ಮಾಡಿ ಸುಪ್ರೀಂ ಕೋರ್ಟಿಂದ ಜಾಮೀನು ರದ್ದು ಮಾಡ್ತಾರೆ ಅನ್ನೋದಾಗಿದ್ದರೆ, ಪಾಪ ಹತ್ತು ವರ್ಷದಿಂದ ಸೌಜನ್ಯದ್ದು ಹೆಣ್ಮಗಳಿಗೆ ಒಂದು ನ್ಯಾಯನೇ ಸಿಗ್ತಾ ಇಲ್ಲ. ಆ ವಿಚಾರದಲ್ಲೂ ಮುತುವರ್ಜಿ ವಹಿಸಿ ಒಂದು ಸುಪ್ರೀಂ ಕೋರ್ಟ್ ಕಡೆಯಿಂದ ಒಂದು ಯಾರಿದ್ದಾರೆ ಅವ್ರ ಕಡೆ ತಗ್ ಶಿಕ್ಷೆ ಕೊಟ್ಟು ಒಂದು ನ್ಯಾಯ ಒದಗಿಸ್ಬೋದಲ್ಲ. ಯಾಕೆ ಸ್ಟೇಟ್ ಗೌರ್ಮೆಂಟಿಗೆ ಪವರ್ ಇಲ್ವಾ ಅಲ್ವಾ? ಅವರಿಗೇನು ಗಟ್ಸಿಲ್ವಾ? ನಾನು ಕೇಳೋದು ಡೈರೆಕ್ಟ್ ಕ್ವಶನ್ನು ಅಲ್ವಾ? ಈ ಮೀಡಿಯಾಗಳು, ನಾನು ಮೀಡಿಯಾದವ್ರಿಗೆ ಒಂದು ಹೇಳ್ತೀನಿ, ಯಾವ ವಿಚಾರದಲ್ಲಿ ಇವರು ಅಷ್ಟೊಂದೆಲ್ಲ ತೋರಿಸ್ತಾರಲ್ವಾ? ಈಗ ಇವ್ರು ಒಂದು ತಪ್ಪು ಮಾಡಿದ್ರು ಕಾನೂನು ಮುಂದೆ ಎಲ್ಲರೂ ತಲೆ ಬಾಗಲೇಬೇಕು, ಅದ್ರಲ್ಲಿ ಒಂದು ಮಾತಿಲ್ಲ. ಯಾಕೆಂದರೆ ಸಂವಿಧಾನದಲ್ಲಿ ಸತ್ತು ಪ್ರಜೆಗಳಿರ್ತಾರೆ ಹೊರತು ಸಂವಿಧಾನದಲ್ಲಿ ಅಂಥ ಒಂದು ಗೌರವಾನ್ವಿತ ಕಾನೂನುಬದ್ಧವಾಗಿ ಇದ್ದೇ ಇರುತ್ತೆ ಅಲ್ವಾ? ಹಾಂ, ಈಗ ಯಾರೇ ತಪ್ಪು ಮಾಡಲಿ ಶಿಕ್ಷೆ ಓಕೆ, ದರ್ಶನ್ ಸರು ತಪ್ಪು ಮಾಡಿದ್ರು ಅವ್ರಿಗೆ ಶಿಕ್ಷೆ ಆಯಿತು ಓಕೆ, ಅದು ಬಿಡಿ. ಬಟ್ ಆದರೆ ಮೀಡಿಯಾಗಳು ಎಷ್ಟು ಬೆರಳು ಮಾಡಿ ಇವ್ರ ವಿಚಾರದಲ್ಲಿ ಎತ್ತಿ ತೋರಿಸ್ತಾರೆ ಅಂದರೆ ಬೇರೆ ವಿಚಾರಗಳೇ ಇಲ್ವಾ? ಎಷ್ಟು ಎಷ್ಟು ಎಂತೆಂಥ ವಿಚಾರಗಳಿವೆ, ಎಷ್ಟು ಜನ ನೂರಾರು ಜನ ಊತಾಕಿದಾರಲ್ರಿ ಧರ್ಮಸ್ಥಳದಲ್ಲಿ, ಅದಕ್ಕೆಲ್ಲೂ ಮತ್ತೆ ತೋರಿಸ್ಲೇ ಇಲ್ಲ. ಹತ್ತು ವರ್ಷ ಆದಮೇಲೆ ತೋರಿಸ್ಬೇಕಿತ್ತ? ಯಾಕೆ ಸ್ಟಾರ್ಟಿಂಗಿಂದ ತೋರಿಸ್ಲಿಲ್ವ ಹಂಗಾರೆ? ಮೀಡಿಯಾಗಳಲ್ಲಿ ಬರೀ ದರ್ಶನ್ ವಿಚಾರ ಬಂತು ಅಂದರೆ ಇನ್ನೊಂದು ವಿಚಾರ ಬ್ಲಾಕ್ ಆಗುತ್ತೆ, ಇವ್ರ ವಿಚಾರ ಮಾತ್ರ ಎತ್ಕೊಳ್ತಾರೆ. ಅಂದರೆ ದರ್ಶನ್ ಅವರು ಟಿ ಆರ್ ಪಿಗೋಸ್ಕರನ ಅಥವಾ ಇನ್ನೊಂದು ವಿಚಾರನ ಹೈಡ್ ಮಾಡಬೇಕು ಅಂತ ದರ್ಶನ್ ವಿಚಾರನೇ ಎತ್ಕೊಳ್ಳೋದ?
ಅಂದ್ರೆ ಇವತ್ತು ಸಾಂಗ್ ರಿಲೀಸ್ ಆಗಬೇಕಾಗಿತ್ತು, ಇದ್ರೆ ನೆಮ್ಮದಿ.
ಸಾಂಗ್ ರಿಲೀಸ್ ಆಗಬೇಕಿತ್ತು, ಹಾಂ ಇದ್ದರೆ ನೆಮ್ಮದಿ ಆಗಿರ್ಬೇಕಿತ್ತು. ಇವರು ನೆಮ್ಮದಿನೇ ಕೊಡ್ತಾ ಇಲ್ಲ, ಜನಗಳಿಗೂ ನೆಮ್ಮದಿ ಕೊಡ್ತಾ ಇಲ್ಲ. ಅರ್ಧ ಮೀಡಿಯಾದವರು ಹೌದು, ಅರ್ಧ ಅವ್ರ ವಿರೋಧಿಗಳು ಹೌದು. ಬಟ್ ಯಾರು ಏನೇ ಹೇಳಿ ಬ್ರೋ,
ಯಾಕೆ ಇಷ್ಟೊಂದು ವಿರೋಧಿಗಳಿರ್ತಾರೆ?
ಅದೇ ನಾನು ಹೇಳ್ತಾ ಇಲ್ವಾ, ಒಬ್ಬ ಮನುಷ್ಯ ಯಾವ ಥರ ಬೆಳೆದಿದ್ದಾರೆ ಅಂದರೆ ಡಿ ಬಾಸ್ ಅವರು ಇವತ್ತು ನೆಕ್ಸ್ಟ್ ಲೆವೆಲಲ್ಲೇ ಬೆಳೆದಿದ್ದಾರಲ್ವಾ. ಬಟ್ ಮಾಡಿದ ಒಂದು ತಪ್ಪು ಅಲ್ವಾ, ತಪ್ಪಿಗೆ ಶಿಕ್ಷೆ ಅನುಭವಿಸಿದಾರಲ್ವಾ, ಅಪ್ಪ ಮತ್ತೆ ತಿತ್ಕೊಂಡಿದ್ದಾರೆ ಅಲ್ವಾ. ಈಗ ತಪ್ಪು ಮಾಡಿದವರು ಏನು ಸ್ವಾತಂತ್ರ್ಯ ಹೋರಾಟಗಾರ ಅಲ್ಲ ಅಲ್ವಾ, ಅವರು ತಪ್ಪು ಮಾಡಿದ್ದಾರೆ, ತಪ್ಪಿಗೆ ಶಿಕ್ಷೆ ಆಗಿದೆ. ಇವರು ತಪ್ಪು ಮಾಡಿದ್ದಾರೆ, ಶಿಕ್ಷೆ ಅನುಭವಿಸಿ ಬಂದರು ಅಲ್ವಾ. ಬಟ್ ಈ ಅಪ್ಪನಿಗೆ ತೇಜೋವಧೆ ಮಾಡೋದು, ಆಮೇಲೆ ಏನೇನೋ ಪೋಸ್ಟ್ ಹಾಕಿ ಆ ಇದು ಮಾಡೋದು, ಆಮೇಲೆ ಇವಾಗ ಇನ್ನೊಂದು ಹೇಳ್ತೀನಿ, ಮೊನ್ನೆ ದಿನ ಅವ್ರ ಫ್ಯಾನ್ಸ್ಗಳೇನೋ ಇದು ಮಾಡಿದ್ರಂತೆ, ಪೋಸ್ಟ್ ಹಾಕಿದ್ರಂತೆ, ಬೇರೆ ಥರ ಎಲ್ಲ ಹೇಳ್ತಾರಲ್ವ. ಈಗ ಅವ್ರ ಫ್ಯಾನ್ಸೇ ಅನ್ನೋದೇನು ಕನ್ಫರ್ಮೇಷನ್ ಇದೆಯಾ ಅಲ್ವಾ? ಇಲ್ಲ. ಹಾಗೆ ಇದು ಅಷ್ಟೇ, ಇವ್ರು ಹೇಳಿ ಕೇಳಿ ಮಾಡ್ಸಲ್ವಾ, ಯಾರೋ ಮಾಡಿದ್ಕೆ ಈ ಅಪ್ಪನೇ ಇಟ್ಕೊಂಡು ಎಲ್ಲ ತೇಜೋವಧೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ.
ಅಲ್ಲ, ಇದು ನೋಡು, ಇದ್ರೆ ನೆಮ್ಮದಿಯಾಗಿರ್ಬೇಕು ನೆಮ್ಮದಿಯಾಗಿರ್ಬೇಕು ಅನ್ನುವಂಥದ್ದು, ಬಟ್ ಆ ನೆಮ್ಮದಿನೇ ಇಲ್ವಂತ.
ನೆಮ್ಮದಿನೇ ಇಲ್ದಂಗೆ ಆಗ್ಬಿಟ್ಟಿದೆ. ಈ ಹಿಂಗೆ ಈ ಥರ ಬೆಳವಣಿಗೆ ನೋಡ್ತಾ ಇದ್ದರೆ ನಮ್ಮ ಕನ್ನಡ ಚಿತ್ರ ಚಿತ್ರರಂಗಕ್ಕೆ ತುಂಬಾ ಒದೆ ಬೀಳುತ್ತೆ. ಯಾಕೆಂದರೆ ಅವ್ರು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಲಾಭದಾಯಕ ನಟ. ಎಷ್ಟೋ ಕುಟುಂಬಗಳು, ಅನಾಥಾಶ್ರಮಗಳು, ವೃದ್ಧಾಶ್ರಮ ಇರ್ಬೋದು, ಒಂದು ಬಡವರಿಗೆ ಹೆಲ್ಪ್ ಮಾಡಿರೋದಾಗಿರ್ಬೋದು, ಇವುಗಳನ್ನೆಲ್ಲ ನೋಡ್ತಾ ಹೋದರೆ ಒಂದು ತಪ್ಪು ನೂರಾರು ಸಹಾಯ ಮಾಡಿದ ಕೈನ ಮರೀತಾ ಅಂತ ಅನಿಸ್ಬಿಡುತ್ತೆ.
ಅಂದ್ರೆ ಯಾರು ಅಭಿಮಾನಿಗಳ ನಿರೀಕ್ಷೆ ಇಟ್ಕೊಂಡಿರಲ್ಲ ಈ ತರ ಆಗುತ್ತೆ ಅನ್ನುವಂಥದ್ದು.
ಈ ಥರ ಆಗುತ್ತೆ ಅಂತ ನಿರೀಕ್ಷೆನೇ ಇಟ್ಕೊಂಡಿರಲ್ಲ. ಬಟ್ ಏನೇ ಆಗಲಿ ಅವ್ರು ಮತ್ತೆ ಬರಬೇಕು, ಅವ್ರು ಒಳ್ಳೊಳ್ಳೆ ಕೆಲಸಗಳು ಮಾತಾಡಬೇಕು ಅಲ್ವಾ. ಮತ್ತೆ ಆ ಥರ ಮತ್ತೆ ಏನು ಅವರು ಈ ತಪ್ಪು ಮಾಡಿದ್ದಾರೆ ಅದರಿಂದ ಆ ಬ್ಲ್ಯಾಕ್ ಮಾರ್ಕಿಂದ ಹೊರಗಡೆ ಬಂದು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ಮೂವಿ ಕೊಟ್ಟು ಒಂದು ಒಳ್ಳೊಳ್ಳೆ ಕೆಲಸ ಮಾಡೋದ್ರ ಮೂಲಕ ಮತ್ತೆ ಹೊಸ ಚೈತನ್ಯದಿಂದ ಬಂದು ಡಿ ಬಾಸ್ ಆನೆ ನಡೆದಿದ್ದೇ ದಾರಿ ಇದ್ದರೆ ನೆಮ್ಮದಿಯಾಗಿರ್ಬೇಕು ಅಂತ ಮತ್ತೆ ತೋರಿಸ್ಬೇಕು ಅವರು. ಏನು ಇದ್ದರೆ ನೆಮ್ಮದಿಯಾಗಿರ್ಬೇಕು ಅಂತ ಇವಾಗ ಟ್ರೋಲ್ ಮಾಡ್ತಾವ್ರಲ್ವಾ, ಇದ್ದರೆ ನೆಮ್ಮದಿಯಾಗಿರ್ಬೇಕು ಅಂತ ಬಾಸ್ ಬಂದು ಮತ್ತೆ ತೋರಿಸ್ತಾರೆ ಅವರು ಅಲ್ವಾ. ಅವ್ರು ಮಾಡೋ ಕೆಲಸ ದಾನ ಧರ್ಮನೇ ಸಾಕು, ಡಿ ಬಾಸ್ ಅಂದರೆ ಏನು ಅಂತ ಗೊತ್ತು ಅಲ್ವಾ, ಅವ್ರ ಅಭಿಮಾನಿಗಳಿಗೆ ಗೊತ್ತು, ಜನಗಳಿಗೂ ಗೊತ್ತು. ಬಟ್ ಕಿಡಿಗೇಡಿಗಳು ಇರ್ತಾರೆ ಗೊತ್ತಾ, ಅವ್ರು ಮಾತ್ರ ಈ ಥರ ಕುತಂತ್ರಿ ಕೆಲಸ ಮಾಡ್ತಾರೆ. ಅದು ಒಂಥರ ಬೇಜಾರ ವಿಚಾರ, ತಂದಿಕ್ಕಿ ತಮಾಷೆ ನೋಡೋ ಅಂಥ ವಿಚಾರ ಅಲ್ವಾ. ಇವ್ರೇನು ಪಾಕಿಸ್ತಾನದವರ ಅಷ್ಟೊಂದು ಹೇಟ್ ಮಾಡೋದಕ್ಕೆ? ಕರ್ನಾಟಕದಲ್ಲಿ ಇವರು ಒಂದು ಆಧಾರ ಸ್ತಂಭ. ಈಗ ಹೆಂಗೆ ಮೇರು ನಟರುಗಳು ಇದ್ದರು ಅದೇ ಥರ ಇವಾಗ ಅಪ್ಪು ಸರು ಇಲ್ಲ ಅಲ್ವಾ. ಅದು ಬಿಟ್ಟರೆ ಅವ್ರು ಹೋಗಾಗಿದ್ಮೇಲೆ ಇವಾಗ ಆಧಾರ ಸ್ತಂಭ ಅಂತ ಇದ್ದಿದ್ದು ಇವರು. ಈಗ ಶಿವಣ್ಣ ಆಗಿರ್ಬೋದು, ಸುದೀಪ್ ಸರ್ ಆಗಿರ್ಬೋದು, ಯಶ್ ಅವರಾಗಿರ್ಬೋದು, ಈಗ ದರ್ಶನ್ ಒಂದು ಆಧಾರ ಸ್ತಂಭ ಆಗಿರ್ಬೋದು. ಆ ಆಧಾರ ಸ್ತಂಭದಲ್ಲಿ ಇವರು ಒಂದು ಆಧಾರ ಸ್ತಂಭ ಬಿದ್ದೋಯ್ತು ಅಂದರೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ ತಾನೇ ನಷ್ಟ ಮತ್ತೆ ಅಲ್ವಾ. ಆದರೆ ಎಷ್ಟೋ ಥಿಯೇಟ್ರುಗಳು ಓಪನ್ ಆದವು ಕಾಟೇರ ಟೈಮಲ್ಲಿ, ಎಷ್ಟೋ ಮುಚ್ಚೋಗಿ ಥಿಯೇಟ್ರು ಓಪನ್ ಆಗಿದ್ವು, ಮುಚ್ಚೋಗಿದ್ವು, ಆದರೂ ಓಪನ್ ಆದವು ಕಾಟೇರ ಸಿನಿಮಾ ಮೂಲಕ ಅಲ್ವಾ. ಈಗ ಅವರು ಎಷ್ಟೋ ಜನ ಊಟ ತಿಂತಾಯಿದ್ರು, ಇವರು ಹೋಗ್ಬಿಟ್ರು ಅಂದರೆ, ಇವರು ಅರೆಸ್ಟ್ ಆದರೂ ಇವ್ರಿಗೆ ಜೈಲು ಒಂದು ಇಷ್ಟು ವರ್ಷ ಆಯಿತು ಅಂತ ಫಿಕ್ಸ್ ಆದರೆ ಎಷ್ಟೋ ಮನೆ ಮನೆಯವರು ನಂಬ್ಕೊಂಡು ಊಟ ಮಾಡ್ತಿದ್ರಲ್ವ, ಕೆಲಸಗಾರರಾಗಿರ್ಬೋದು, ವೃದ್ಧಾಶ್ರಮ ಆಗಿರ್ಬೋದು, ಅನಾಥಾಶ್ರಮ ಅಲ್ವಾ, ಬೀದಿ ಬರಲ್ವಾ. ಮತ್ತು
ಒಟ್ನಲ್ಲಿ ಇವಾಗ ಯಾರಿಗೂ ನೆಮ್ಮದಿ ಇಲ್ಲ ಇರೋ ತರ ಆಗಿದೆ.
ಯಾರಿಗೂ ನೆಮ್ಮದಿ ಇಲ್ದಂಗೆ ಆಗಿದೆ. ಇನ್ನು ಅಭಿಮಾನಿಗಳಿಗಂತೂ ನೆಮ್ಮದಿನೇ ಇಲ್ದಂಗೆ ಆಗೋಗಿದೆ. ಹಾಂ, ಎಷ್ಟು ತೇಜೋವಧೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಲ್ವಾ.
ಆಮೇಲೆ ಇವರು ರಮ್ಯಾ ಮೇಡಮು, ಹೌದು, ಅವರು ಒಂದು ನ್ಯಾಯದ ಪರವಾಗಿ ಕೇಳಿದ್ರು, ಅವ್ರಿಗೆ ಅಶ್ಲೀಲ ಮೆಸೇಜ್ ಮಾಡಬಾರ್ದಿತ್ತು, ಮಾಡಿದ್ದಾರೆ. ಅವರು ಡೈರೆಕ್ಟಾಗಿ ಹೋಗಿ ಕಂಪ್ಲೇಂಟ್ ಮಾಡ್ಬೋದಿತ್ತಲ್ವ, ಸುಮ್ಮನೆ ಅವ್ರ ವಿಚಾರ. ಆಮೇಲೆ ಪ್ರಥಮ್ ಆಗಿರ್ಬೋದು, ಹುಚ್ಚಾಟ ಎಲ್ಲ ಏನಕ್ಕೆ? ಯಾರೋ ಒಬ್ಬರು ಏನೋ ಮಾಡ್ತಿದ್ದಾರೆ ಅಂದರೆ ಡೈರೆಕ್ಟಾಗಿ ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟು ಅದೇನಿತ್ತು ನ್ಯಾಯ ನೀತಿ, ಒಂದು ಕಾನೂನು ಅಂತಿರುತ್ತೆ, ಕಾನೂನು ವಿ ಮುಂದೆ ಎಲ್ಲರೂ ತಲೆ ಬಾಗಲೇಬೇಕು ಅಲ್ವಾ? ಅವರೆಲ್ಲ ಆ ಥರ ಸುಮ್ಮನೆ ಏನು ಡಿ ಬಾಸ್ ಹೇಳ್ಕೊಂಡ್ರೆ ಮೀಡ್ಯಾದಲ್ಲಿ ನಾನು ಪಾಪುಲರ್ ಪಾಪ್ಯುಲರ್ ಆಗೋಸ್ಕೋಸ್ಕರನೇ ಡಿ ಬಾಸ್ ಹೆಸರು ಬಳಸ್ಕೊಳ್ಳೋದ ನಾನು ಹೇಳ್ತಾ ಇರೋದು ಅಲ್ವಾ? ಇಲ್ಲ ಒಂದು ವಿಚಾರ ಓಡಬೇಕು, ಇಲ್ಲ ನಾನು ಒಂದು ಹೈಪ್ ಆಗಬೇಕು ಅಂದ್ರೇ ಡಿ ಬಾಸ್ ಹೆಸರು ಬಳಸ್ಕೊಳ್ಳೋದ? ಇಲ್ಲ ಡಿ ಬಾಸ್ ಅನ್ನೋ ಹೆಸ್ರನ್ನೇ ಒಂದು ಬ್ರ್ಯಾಂಡಾ ನಾನು ಹೇಳ್ತಾ ಇರೋದು ಅಲ್ವಾ? ಇವ್ರಿಗೆ ಹೊಟ್ಟೆ ತುಂಬುತ್ತೆ ಅನ್ನೋದಾದರೆ ದರ್ಶನ್ ಅವರು ಇದೇ ಥರ ಕೆಲಸಗಳು ಮಾಡ್ತಾನೆ ಇರಬೇಕು. ಹಂಗಾದ್ರೆ ತೇಜೋವಧೆ ಯಾಕೆ ಮಾಡ್ತೀರಾ ಅಂತ ನಾನು ಕೇಳ್ತಾ ಇರೋದು ಅಲ್ವಾ? ಪಾಪ ಆ ಮನುಷ್ಯ ನೋಡಿದ್ರೇ ಹೊಟ್ಟೆ ಉರಿಯುತ್ತೆ ಅಲ್ವಾ? ಮೊನ್ನೆ ದಿನ ಹೋಗಿ ದೇವರಿಗೆಲ್ಲ ಮುಡಿ ಕೊಟ್ಟು ನಮಗೊಂದು ನಂಬಿಕೆ ಇತ್ತು, ಇಲ್ಲ ಇದರಿಂದ ಮುಕ್ತರಾಗಿ ಬರ್ತಾರೆ, ಮತ್ತೆ ಹೊಸ್ದಾಗಿ ಏನಾದ್ರು ಕೆಲಸ ಶುರು ಮಾಡ್ತಾರೆ, ಡೆವಿಲ್ ಅಬ್ಬರ ಶುರು ಆಗುತ್ತೆ ಇನ್ಮೇಲಿಂದ ಅಂತ. ಬಟ್ ಈ ಡೆವಿಲ್ನೇ ಬೇರೆ ಥರ ಇದೇನೋ ನೆಮ್ಮದಿನೇ ಹಾಳು ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ತುಂಬಾ ಬೇಜಾರಾಗುತ್ತೆ ಬ್ರೋ, ನಾನೊಬ್ಬ ಅಭಿಮಾನಿಯಾಗಿ ತುಂಬಾ ಬೇಜಾರಾಗುತ್ತೆ. ಮತ್ತೆ ಬರಬೇಕು ಅವರು, ಮಾಸ್ ಬಂದು ಒಂದೊಳ್ಳೆ ಕೆಲಸಗಳನ್ನ ಮಾಡಬೇಕು ಅಲ್ವಾ? ಇದಕ್ಕೆಲ್ಲ ಕಾಲವೇ ಉತ್ತರ ಕೊಡುತ್ತೆ, ಕಾಲಾಯ ತಸ್ಮೈ ಅಂತ ಹೇಳ್ತೀನಿ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.